ಪ್ರಾಚೀನ ಫ್ರಿಜಿಯಾದಲ್ಲಿ ಒಂದು ದಂತಕಥೆಯಿತ್ತು. ಬಿಡಿಸಲಾಗದ ಗೋರ್ಡಿಯನ್ ಗಂಟನ್ನು ಯಾರು ಬಿಚ್ಚುತ್ತಾರೋ ಅವರು ಏಷ್ಯಾವನ್ನು ಆಳುತ್ತಾರೆ. ಅನೇಕ ರಾಜರು ಪ್ರಯತ್ನಿಸಿದರು, ಆದರೆ ಗಂಟು ಒಂದು ಗೋಜಲಾದ ರಹಸ್ಯವಾಗಿ ಉಳಿಯಿತು, ಇದರಿಂದ ಆಳವಾದ ಗೊಂದಲ ಉಂಟಾಯಿತು. ನಂತರ ಯುವ AlexanderTheGreat ಬಂದನು. ಅವನು ಗಂಟಿನ ಮುಂದೆ ನಿಂತನು, ಅದು ಹಗ್ಗಗಳ ಸಂಕೀರ್ಣ ಗೋಜಲು. ಅವನ ಸೇನಾಧಿಪತಿಗಳು ಅವನು ಹೆಣಗಾಡುತ್ತಾನೆ ಎಂದು ನಿರೀಕ್ಷಿಸಿ ನೋಡುತ್ತಿದ್ದರು. ಅಲೆಕ್ಸಾಂಡರ್ ಆತುರಪಡಲಿಲ್ಲ. ಅವನು ಗಂಟನ್ನು ಅನೇಕ ಎಳೆಗಳಾಗಿ ನೋಡದೆ ಒಂದೇ ಸಮಸ್ಯೆಯಾಗಿ ಗಮನಿಸಿದನು. ಅವನು ಇತರರ ಹತಾಶೆಯನ್ನು ನೋಡಿದನು. ಹಠಾತ್ತನೆ, ವೇಗದ ಚಲನೆಯೊಂದಿಗೆ ಅವನು ತನ್ನ ಕತ್ತಿಯನ್ನು ಹೊರತೆಗೆದನು. ಒಂದೇ ನಿರ್ಣಾಯಕ ಕಟ್ ಗಂಟನ್ನು ಕತ್ತರಿಸಿತು. ಪರಿಹಾರವು ತುಂಬಾ ಸರಳವಾಗಿತ್ತು, ಆದರೂ ಯಾರೂ ಅದರ ಬಗ್ಗೆ ಯೋಚಿಸಲಿಲ್ಲ. ಅವನು ಅದನ್ನು ಕೇವಲ ಬಿಚ್ಚಲಿಲ್ಲ, ಅವನು ಅದನ್ನು ಜಯಿಸಿದನು. ಇದು ಮೋಸವಲ್ಲ, ಇದು ಸಹಜ, ನಿರ್ಣಾಯಕ ಕ್ರಮವಾಗಿತ್ತು. ಕೆಲವೊಮ್ಮೆ ಗೊಂದಲವನ್ನು ನಿವಾರಿಸಲು ಸಮಸ್ಯೆಗಳನ್ನು ಒಂದೊಂದಾಗಿ ಬಿಚ್ಚಬೇಡಿ. ಒಂದು ದಿಟ್ಟ, ಹೊಸ ಮಾರ್ಗವನ್ನು ಕಂಡುಕೊಳ್ಳಿ. ವಿಶ್ಲೇಷಣಾ ಪಾರ್ಶ್ವವಾಯುವಿನಲ್ಲಿ ಸಿಕ್ಕಿಹಾಕಿಕೊಳ್ಳಬೇಡಿ. ನಿಮ್ಮ ಸಹಜ ಪ್ರವೃತ್ತಿಯನ್ನು ನಂಬಿ, ಒಂದು ನಿರ್ಣಾಯಕ ಹೆಜ್ಜೆ ಇರಿಸಿ ಮತ್ತು ಕಾರ್ಯಪ್ರವೃತ್ತರಾಗಿ. ನಿಮ್ಮ ಪರಿಹಾರವು ನೀವು ಯೋಚಿಸುವುದಕ್ಕಿಂತ ಸರಳವಾಗಿರಬಹುದು. ಅಲೆಕ್ಸಾಂಡರ್ನ ದಿಟ್ಟ ನಡೆಯು ನಿಮ್ಮನ್ನು ಗೊಂದಲವನ್ನು ಸ್ವಾಭಾವಿಕವಾಗಿ ನಿವಾರಿಸಲು ಪ್ರೇರೇಪಿಸಿದ್ದರೆ, ಹೆಚ್ಚಿನ ಪೌರಾಣಿಕ ಕಥೆಗಳಿಗಾಗಿ KannadaRepoಗೆ ಚಂದಾದಾರರಾಗಿ. ಈ ಪಾಠವನ್ನು ನೀವು ಇಂದು ಅನ್ವಯಿಸಿದರೆ ಲೈಕ್ ಮಾಡಿ ಮತ್ತು ನಾವು ಮುಂದೆ ಯಾವ ಪ್ರಸಿದ್ಧ ಕಥೆಯನ್ನು ಹಂಚಿಕೊಳ್ಳಬೇಕು ಎಂದು ಕಾಮೆಂಟ್ ಮಾಡಿ.